ನಮಸ್ಕಾರ ರೈತ ಬಂಧುಗಳೇ, ಹೈನುಗಾರಿಕೆಯಲ್ಲಿ ಹಾಲಿನ ಇಳುವರಿ ಎಷ್ಟು ಮುಖ್ಯವೋ ಸಂತಾನೋತ್ಪತ್ತಿಯೂ ಅಷ್ಟೇ ಮುಖ್ಯ. ನಿಮ್ಮ ಹಸುಗಳು ಗರ್ಭ ಧರಿಸಲು ವಿಳಂಬವಾಗುವುದಕ್ಕೆ ಕಾರಣವಾಗುವ ಮುಖ್ಯ ಮೂರು ಅಂಶಗಳನ್ನು ನೋಡೋಣ. ಮೊದಲನೇ ಕಾರಣ ಪೋಷಕಾಂಶಗಳ ಕೊರತೆ. ಸರಿಯಾದ ವಿಟಮಿನ್ ಮತ್ತು ಖನಿಜಾಂಶಗಳ, ಅಂದ್ರೆ ವಿಶೇಷವಾಗಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಕೊರತೆಯು ಹಸು ಬೇಗ ಮರುಬೆದೆಗೆ ಬರುವುದನ್ನು ತಡೆಯುತ್ತದೆ. ಎರಡನೇ ಕಾರಣ ಗರ್ಭಕೋಶದ ಸೋಂಕು. ಕರು ಹಾಕಿದ ನಂತರ ಗರ್ಭಕೋಶದ ಸಂಪೂರ್ಣ ಸ್ವಚ್ಛತೆ ಆಗದಿದ್ದರೆ ಅಥವಾ ಸೋಂಕುಗಳಿದ್ದರೆ ಹಸು ಮರುಬೆದೆಗೆ ಬಂದರೂ ಗರ್ಭ ಧರಿಸುವುದು ಕಷ್ಟವಾಗುತ್ತದೆ. ಮೂರನೇ ಕಾರಣ ಸಮಯೋಚಿತ ಪತ್ತೆ ಕೊರತೆ. ಹಸು ಮರುಬೆದೆಗೆ ಬಂದಾಗ, ಅಂದ್ರೆ ಹೀಟ್ಗೆ ಬಂದಾಗ, ಅದನ್ನು ಸರಿಯಾದ ಸಮಯಕ್ಕೆ ಗುರುತಿಸಿ ಕೃತಕ ಗರ್ಭಧಾರಣೆ AI ಮಾಡಿಸದಿದ್ದರೆ ವೈಫಲ್ಯ ಸಾಮಾನ್ಯ. ಈ ಸಮಸ್ಯೆಗಳನ್ನು ನಿವಾರಿಸಲು ಸಮತೋಲಿತ ಖನಿಜ ಮಿಶ್ರಣವನ್ನು ನೀಡಿ ಮತ್ತು ಕರು ಹಾಕಿದ ನಂತರ ಗರ್ಭಕೋಶದ ಆರೋಗ್ಯದ ಬಗ್ಗೆ ನಿಗಾವಹಿಸಿ. ನೆನಪಿಡಿ, ಆರೋಗ್ಯಕರ ಹಸುವಿಗೆ ಮಾತ್ರ ಉತ್ತಮ ಸಂತಾನೋತ್ಪತ್ತಿ ದರ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಎಲ್ಲಾ ರೈತ ಮಿತ್ರರಿಗೆ ಹಂಚಿಕೊಳ್ಳಿ.